ಆತ್ಮೀಯ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ವಿಷಯದಲ್ಲಿ ಕೇಳಲಾಗುವಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾದಂತಹ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಔಪಚಾರಿಕ ಕಾರ್ಯಾಚರಣೆಯ ಹಂತವು ಮಗುವಿನ ಹಂತದಲ್ಲಿ ಕಂಡುಬರುತ್ತದೆ. ಅಂದರೆ ಈ ಹಂತವು ಮಗುವಿನ ಈ ಹಂತದಲ್ಲಿ ಕಂಡುಬರುತ್ತದೆ ಅಂತ ಹೇಳ್ಬೋದು. ಔಪಚಾರಿಕ ಹಂತವು ಕಂಡುಬರುವಂಥದ್ದು ಹನ್ನೊಂದರಿಂದ ಮೇಲ್ಪಟ್ಟ ವರ್ಷದಲ್ಲಿ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವ ಅಂಶ ಯಾವುದು ಅಂತಂದಾಗ ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವ ಅಂಶ ಅನುವಂಶೀಯ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಸಂಕೀರ್ಣ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಭಾವನಾತ್ಮಕ ಪರಿಕಲ್ಪನೆಯು ವಾಸ್ತವಿಕ ಅರ್ಥದಲ್ಲಿ ಡ್ಯಾಶ್ ಸಮನಾಗಿರುತ್ತದೆ. ಭಾವೋದ್ವೇಗಕ್ಕೊಳಗೊಳ್ಳುವುದನ್ನು ನಿಯಂತ್ರಿಸುತ್ತದೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಬೆಳವಣಿಗೆ ಹಾಗೂ ವಿಕಾಸದಲ್ಲಿ ಮಗುವಿನ ಯಾವ ವಯಸ್ಸಿನಲ್ಲಿ ಶಿರೋಪಾದಾಭಿಮುಖ ಬೆಳವಣಿಗೆ ಕಂಡುಬರುತ್ತದೆ? ಶೈಶಾವಸ್ಥೆಯಲ್ಲಿ ಈ ಶಿರೋಪಾದಾಭಿಮುಖ ಬೆಳವಣಿಗೆ ಕಂಡುಬರುತ್ತದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಶಿಶುವರ್ತನೆಯ ಪ್ರಮುಖ ಗುಣವಾದ ಸಮೂಹ ಕ್ರಿಯೆಗಳನ್ನು ಈ ಕೆಳಗಿನ ಆಧಾರದ ಮೂಲಕ ವಿವರಿಸಬಹುದಾಗಿದೆ. ಈ ಹಂತದಲ್ಲಿ ನರತಂತುಗಳ ರಕ್ಷಣೆ ಕಡಿಮೆ ಇರುವುದು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಡ್ಯಾಸರನ್ನು ಸಂಪೂರ್ಣವಾಗಿ ಪರಿಸರವಾದಿ ಎಂದು ವರ್ಗೀಕರಿಸಬಹುದು. ಜಾನ್ ಜೆ ಬಿ ವ್ಯಾಟ್ಸನ್ ಅವರನ್ನು ಸಂಪೂರ್ಣವಾಗಿ ಪರಿಸರವಾದಿಗಳೆಂದು ನಾವು ವರ್ಗೀಕರಿಸಬಹುದಾಗಿದೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಅತಿ ತ್ವರಿತವಾಗಿ ಆಯ್ಕೆ ಮಾಡಿದ ಇಬ್ಬರು ಮಕ್ಕಳಲ್ಲಿ ಸಾಮಾನ್ಯವಾಗಿ ಒಂದೇ ರೀತಿಯ ಗುಣಲಕ್ಷಣಗಳನ್ನು ಮತ್ತು ವರ್ತನಾ ರೀತಿಗಳು ಕಂಡುಬರಲು ಕಾರಣ ಏನು ಅಂತ ಹೇಳಿಬಿಟ್ಟು ಇದಕ್ಕೆ ಸರಿಯಾದಂಥ ಉತ್ತರ ಅವರಿಬ್ಬರ ಅನುವಂಶೀಯತೆ ಮತ್ತು ಅನುಭವಗಳಲ್ಲಿ ಬಹಳಷ್ಟು ಸಾಮ್ಯತೆ ಹೊಂದಿರುವುದು. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ.
ನೆಕ್ಸ್ಟ್, ತದ್ರೂಪಿ ಅವಳಿಗಳೆಂದರೆ ಒಂದೇ ಲಿಂಗಕ್ಕೆ ಸೇರಿದ ಮಕ್ಕಳಾಗಿರುತ್ತಾರೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪಿಯಾಜೆಯವರ ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಈ ಕೆಳಗಿನ ಯಾವ ವಿಕಾಸದ ಬಗ್ಗೆ ಪ್ರತಿಪಾದಿಸಿದ ಹಂತಗಳು ಹೆಚ್ಚು ಜನಪ್ರಿಯವಾಗಿವೆ ಅಂತ ಹೇಳಿಬಿಟ್ಟು ಇದಕ್ಕೆ ಸರಿಯಾದಂಥ ಉತ್ತರ ಜ್ಞಾನಾತ್ಮಕ ವಿಕಾಸ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಹತ್ತನೆಯ ಪ್ರಶ್ನೆ, ಜ್ಞಾನ ಕ್ಷೇತ್ರದ ಅತ್ಯಂತ ಮೇಲ್ಮಟ್ಟದ ಗುರಿ ಯಾವುದು ಅಂದರೆ ಅನ್ವಯ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರತಿ ವ್ಯಕ್ತಿಯ ಜೀವನವು ಪ್ರಾರಂಭವಾಗುವುದು ಡ್ಯಾಸ್ ಕೋಶದಿಂದ. ಒಂದು ಫಲಿತಕೋಶದಿಂದ ಪ್ರಾರಂಭವಾಗುವುದು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪರಿಪಕ್ವತೆಯ ಅರ್ಥ ಗುಣಾಣುಗಳಲ್ಲಿ ಅಂತರ್ಗತವಾಗಿರುವ ಗುಣಲಕ್ಷಣಗಳನ್ನು ಪ್ರಕಟಗೊಳಿಸುವ ವಿಕಾಸದ ಪ್ರಕ್ರಿಯೆ ಪರಿಪಕ್ವತೆ ಅಂತ ಹೇಳ್ತೀವಿ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪಿಯಾಜೆಯವರ ಪ್ರತಿಪಾದಿಸಿದ ನೈತಿಕ ವಿಕಾಸದ ಹಂತಗಳು ಯಾವುವು, ಎಷ್ಟು ಅಂತಂದು ಹೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಐದು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ನಿರ್ಬಂಧದ ಸದಾಚಾರ ಈ ಹಂತವು ಮಗುವಿನ ಡ್ಯಾಸ್ ವಿಕಾಸದ ಹಂತದಲ್ಲಿ ಕಂಡು ಬರುತ್ತದೆ ಅಂತ ಹೇಳಿಬಿಟ್ಟು ಇದಕ್ಕೆ ಸರಿಯಾದಂಥ ಉತ್ತರ ಭೌತಿಕ ವಿಕಾಸ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹದಿನೈದನೆಯ ಪ್ರಶ್ನೆ, ಮಗುವಿನ ಯಾವ ಹಂತವನ್ನು ಮೂರ್ತ ಕಾರ್ಯಾಚರಣೆಯ ಹಂತ ಎಂದು ಪಿಯಾಜೆಯವರು ಗುರುತಿಸಿದ್ದಾರೆ? ಎಂಟರಿಂದ ಹನ್ನೊಂದು ವರ್ಷ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹದಿನಾರನೆಯ ಪ್ರಶ್ನೆ, ಮಗುವಿನ ಬೆಳವಣಿಗೆಯು ಬೋಧನೆಯಲ್ಲಿ ಈ ಕೆಳಗಿನ ಅಂಶಕ್ಕೆ ಹೆಚ್ಚಿನ ಒತ್ತನ್ನು ನೀಡಬೇಕು ಅಂತ ಹೇಳಿಬಿಟ್ಟು ಮಗುವು ಬೆಳವಣಿಗೆಯ ಸಮರ್ಥನೆಯ ತರಬೇತಿಯನ್ನು ತಾನಾಗಿಯೇ ಬಯಸುವವರೆಗೆ ನೀಡಬಾರದು. ಇದಕ್ಕೆ ಹೆಚ್ಚಾಗಿ ನಾವು ಒತ್ತನ್ನು ಕೊಡಬೇಕು. ಆಯ್ಕೆ ಮೂರು ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಹದಿನೇಳನೆಯ ಪ್ರಶ್ನೆ, ಶಿಶು ವರ್ತನೆಯಲ್ಲಿ ವಿವರಿಸುವ ಪರ್ಯಾಯ ಪದ ಯಾವುದು ಅಂತ ಹೇಳಿಬಿಟ್ಟು ಸಾಮಾನ್ಯೀಕರಣ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಸ್ವಯಂ ಆಧಿಪತ್ಯ ಹಂತ ಮಗುವಿನ ಡ್ಯಾಸ್ ವಿಕಾಸದಲ್ಲಿ ಕಂಡುಬರುತ್ತದೆ. ನೈತಿಕ ವಿಕಾಸ ಹಂತದಲ್ಲಿ ಮಗುವಿನ ಸ್ವಯಮಾಧಿಪತ್ಯ ಕಂಡುಬರುತ್ತದೆ ಅಂತ ಹೇಳ್ಬೋದು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಸಿಗ್ಮಂಡ್ ಫ್ರಾಯ್ಡ್ ಅವರ ಮಗುವಿನ ಬೆಳವಣಿಗೆಯ ಹಂತಗಳನ್ನು ಈ ಕೆಳಗಿನ ಅಂಶಗಳಿಂದ ವರ್ಗೀಕರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಲೈಂಗಿಕತೆಯ ಒಂದು ಆಧಾರದ ಮೇಲೆ ವರ್ಗೀಕರಿಸಿದ್ದಾರೆ ಅಂತ ಹೇಳ್ಬೋದು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಜ್ಞಾನಾತ್ಮಕ ವಿಕಾಸದಲ್ಲಿ ಮಾ ಎಂಬ ಪರಿಕಲ್ಪನೆಯನ್ನು ಬಳಸಿದ್ದಾರೆ ಯಾರು ಅಂತಂದಾಗ ಜೀನ್ ಪಿಯಾಜೆಯವರು ಈ ಪದವನ್ನು ಬಳಸಿದ್ದಾರೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ಆತ್ಮೀಯ ಗೆಳೆಯರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಇದನ್ನು ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.